ಇವತ್ತು ಮಾರ್ತೀವಿ ಅಂದ್ರೆ ನಾಳೆ ಬೆಳಿಗ್ಗೆ ಸೇಲ್ ಆಗಿರುತ್ತೆ. ತಗೊಳಕ್
ಎಲ್ಲ ಸುಟ್ಟೋಗಿತ್ತಲ್ಲ, ಮತ್ತೆ ಎಲ್ಲ ಹೊಸ ಪೈಪ್ನ ಕನೆಕ್ಷನ್ ಕೊಟ್ಟು ಸೊ ಎಲ್ಲ ಹೊಸದಾಗಿ ಹಾಕಿದ್ದಾಯ್ತು.
ಬೇಕು ಅಂತ ಇವರೇನೆ ತೋಟಕ್ಕೆ ಬೆಂಕಿ ಹಾಕೊಂಡು ನಾಟಕ ಆಡ್ತಾವಳೆ ನೋಡಿ ಅಂತ ಹಾಕಿದ್ರು. ಸರ್ ಸಿಸ್ಟರ್ ಏನು ಉಳ್ದಿರ್ಲಿಲ್ಲ. ಆಮೇಲೆ ಇನ್ನೊಂದು ನಿಮಗೆ ತೋರಿಸ್ಲೇಬೇಕು ಇದನ್ನ, ನೆಲ್ಲಿಕಾಯಿ ಗಿಡ. ನೆಲ್ಲಿಕಾಯಿ ಗಿಡ ಫುಲ್ಲು ಸುಟ್ಟೋಗಿತ್ತು, ಇವತ್ತು ನೆಲ್ಲಿಕಾಯಿ ಬಿಟ್ಟಿದೆ. ನೆಲ್ಲಿಕಾಯಿ ಲಾಸ್ಟ್ ಟೈಮ್ ವಿಡಿಯೋ ಮಾಡುವಾಗ ನಾನು ಇಲ್ಲಿ ನಿಂತ್ಕೊಂಡು ಹತ್ತಿದ್ದೆ. ಸೊ ಇವಾಗ ಅಳಲ್ಲ, ಯಾಕೆ ಅಂದ್ರೆ ನಿಮ್ಮಂಥರ ಸಾವಿರಾರು ಜನದ ಬ್ಲೆಸ್ಸಿಂಗ್ಸ್ ನನಗೆ ಸಿಕ್ಕಿದೆ, ದೇವರ ಆಶೀರ್ವಾದ ಸಿಕ್ಕಿ. ಆದ್ರೂ ಹೊಟ್ಟೆಗೆ ಅನ್ನ ತಿನ್ನೋರು ಅಂತ ಕೆಲಸ ಯಾರು ಮಾಡಲ್ಲ. ಯಾಕೆ ಅಂದ್ರೆ ಭೂಮಿ ತಾಯಿನ ನಂಬೋರು ತುಂಬಾ ಜನ. ನಾವು ಜಾಸ್ತಿ ಭೂಮಿ ತಾಯಿಗೆ ಗೌರವ ಕೊಡ್ ಇವತ್ತಿನ ಕಾಲದಲ್ಲಿ ಒಂದ್ ಎಕರೆ ಜಮೀನ್ ತಗೊಳಕ್ಕೂ ತುಂಬಾ ಕಷ್ಟ ಇದೆ, ಜಮೀನೇ ಸಿಗ್ತಾ ಇಲ್ಲ. ಅಂಥದ್ರಲ್ಲಿ ಸುತ್ತ ಮುತ್ತ ಇರೋರೆಲ್ಲ ಹಂಗೆ ಬಕ ಪಕ್ಷಿಗಳ ತರ ಕಾಯ್ತಾ ಕೂತಿದ್ದಾರೆ, ಯಾವಾಗ ಕೊಡ್ತಾರ.
ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಏನು ಗೊತ್ತಾ, ನಮ್ಮದು ತೋಟ ಎಲ್ಲ ಸುಟ್ಟೋಗಿತ್ತಲ್ವಾ, ಅದ್ರದ್ದು ಲಾಗ್ ಮಾಡಿದಾಗ ಅದಾದಮೇಲೆ ಎಷ್ಟೊಂದು ಜನ ನನಗೆ ಕಮೆಂಟ್ ಮಾಡ್ತಾನೆ ಇದ್ರಿ, ಈಗಲೂ ಕಮೆಂಟ್ ಮಾಡ್ತಾನೆ ಇರ್ತೀರಾ. ಗಿಡ ಎಲ್ಲ ಬಂತ ಸಿಸ್ಟರ್, ಏನಾಯಿತು ಅದ್ರ ಬಗ್ಗೆ ಮತ್ತೆ ಲಾಗ್ ಮಾಡಲೇ ಇಲ್ಲ ನೀವು, ನಮ್ಮ ಜೊತೆ ಏನು ಶೇರೇ ಮಾಡ್ಕೊಳ್ಳಿಲ್ಲ ಯಾಕೆ ಅಂತ ತುಂಬ ಜನ ನನಗೆ ಪ್ರೀತಿಯಿಂದ ಕೇಳ್ತಾ ಇರ್ತೀರಾ. ಸೊ ಹೋಗ್ತಾ ಇರ್ತೀವಿ, ಪ್ರತಿ ವಾರ ಊರಿಗೆ ಹೋಗ್ತೀವಿ, ಗಿಡ ನೋಡ್ಕೊತಾ ಇದ್ದೀವಿ. ಸೊ ನನಗೆ ಮಾಡೋದಕ್ಕೆ ಟೈಮ್ ಆಗಿರಲಿಲ್ಲ. ಸೊ ಕೆಲವೊಂದು ಟೈಮು ಅರ್ಜೆಂಟಲ್ಲಿ ಅರ್ಲಿ ಆಗಿ ಹೋಗ್ತಾ ಇದ್ವಿ, ಬಂದ್ಬಿಡ್ತಾ ಇದ್ವಿ. ಇವತ್ತು ಪರ್ಟಿಕ್ಯುಲರಾಗಿ ವಿಡಿಯೋ ಮಾಡಿಕೊಂಡು, ಸೊ ಹೇಗೂ ನಮ್ಮ ಅತ್ತೆನೂ ಬಂದಿದ್ದಾರೆ, ಅಮ್ಮನೂ ಬರ್ತಾ ಬರ್ತೀವಿ ತೋಟಕ್ಕೆ ಅಂದರು, ಹಂಗಾಗಿ ಅವರು ಬಂದಿದ್ದಾರಲ್ವಾ, ಸೊ ಹೋಗೋಣ ಎಲ್ಲರೂ ಅಂತ ರೆಡಿಯಾಗಿದ್ದೀವಿ ಜೊತೇಲಿ. ಸೊ ಗಿಡ ಏನಾಗಿದೆ, ಏನು ಕತೆ ಎಲ್ಲ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಸೊ ನಾನು ನಮ್ಮ ಅತ್ತೆ ಕೂತ್ಕೊಂಡಿದ್ದೀವಿ ಹಿಂದೆ. ಇದು ಗ್ರಾಸ್ ಕಟ್ಟರ್, ನಮ್ಮ ಕಾರ್ ಒಂಥರ ಲಗೇಜ್ ಆಟ ಇದ್ದಂಗೆ ಎಲ್ಲ ತುಂಬಿಸ್ಕೊಳ್ಳುತ್ತೆ. ಗ್ರಾಸ್ ಕಟ್ಟರ್ ತಗೊಂಡಿದ್ವಿ, ಅದೇನೋ ಒಂದು ಸ್ವಲ್ಪ ರೆಡಿ.
ಸೊ ಈಗ ಬಂದ್ವಿ. ಸೊ ನಮ್ಮ ತೋಟಕ್ಕೆ ತೋರಿಸ್ತೀನಿ. ಲಾಸ್ಟ್ ಟೈಮ್ ಎಲ್ಲ ಇಷ್ಟು ದಿನ ಬಂದು ಇಳಿದ ತಕ್ಷಣ ಸಖತ್ ಬೇಜಾರಾಗ್ತಾ ಇತ್ತು ಗಿಡಗಳು ನೋಡೋದಕ್ಕೆ, ನೋಡುವಾಗ ತುಂಬ ದುಃಖ ಪಡ್ತಾ ಇದ್ವಿ. ಗೊತ್ತಿಲ್ಲ, ದೇವರ ಆಶೀರ್ವಾದ, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸು, ಎಷ್ಟೊಂದು ಜನ ನನಗೋಸ್ಕರ ಪ್ರೇ ಮಾಡಿರೋರು ತುಂಬ ಜನ ಇದ್ದಾರೆ. ಅವರೆಲ್ಲರ ಬ್ಲೆಸ್ಸಿಂಗ್ಸಿಂದ ಮೇ ಎಂಡಲ್ಲಿ ಸ್ಟಾರ್ಟ್ ಆಗಬೇಕಾಗಿರೋ ಮಳೆ ನಿಜವಾಗ್ಲೂ ನನಗೊಂದೊಂದ್ಸತಿ ತುಂಬ ನಾನು ಗಾಡ್ನ ಬಿಲೀವ್ ಮಾಡೋದ್ರಿಂದ ಅನ್ನಿಸ್ತಾ ಇರ್ತೀನಿ.
ಈ ಟೈಮು ಏಪ್ರಿಲ್ ಫಸ್ಟಲ್ಲೇ ಮನೆ ಮಳೆ ಸ್ಟಾರ್ಟ್ ಆಗೋಯ್ತು. ಸೊ ಅದಕ್ಕೆ ಏನೋ ಗೊತ್ತಿಲ್ಲ, ಗಿಡಗಳೆಲ್ಲ ತುಂಬ ಚೆನ್ನಾಗಿ ಉಳ್ಕೊಂಡು ತುಂಬ ಜನ ಕೇಳ್ತಾನೆ ಇದ್ರಿ, ಸೊ ಎಷ್ಟು ಗಿಡ ಸುಟ್ಟೋಯ್ತು, ಗಿಡ ಎಲ್ಲ ಬಂದಿದ್ಯಾ, ಏನಾಯ್ತು ಸಿಸ್ಟರ್, ಹೇಳಲೇ ಇಲ್ಲ ಮೇಡಮ್, ಹೇಳಿ ತಿಳಿಸಿ ಅಂತ. ನನ್ನ ಬಗ್ಗೆ ಮತ್ತೆ ಯಾರೆಲ್ಲ ಭೂಮಿ ತಾಯಿನ ಪ್ರೀತಿ ಮಾಡ್ತಾರೆ, ಸೊ ಜಮೀನ್ ಬಗ್ಗೆ ಯಾರಿಗೆಲ್ಲ ಗೊತ್ತು ಅಂಥವ್ರಿಗೆ ಮಾತ್ರ ಗೊತ್ತಾಗತ್ತೆ ಅದ್ರ ನೋವೇನು, ಅದ್ರದ್ದು ಅದ್ರದ್ದು ಅಂದರೆ ಅದ್ರ ಫೀಲಿಂಗ್ಸ್ ಏನು ಅಂತ ಗೊತ್ತಾಗತ್ತೆ. ಸೊ ಹಾಗಾಗಿ ಅಂಥವರೆಲ್ಲ ತುಂಬ ಜನ ಕೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ತುಂಬ ದಿನದಿಂದ ವಿಡಿಯೋ ಮಾಡೋಣ ಮಾಡೋಣ ಅಂದು ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಫೈನಲಿ ಇವತ್ತು ಮಾಡಬೇಕು ಅಂತ ಅನಿಸಿ ಬಂದಿದ್ದೀನಿ. ಮನೆ ಹತ್ರ ಹೊರಟಾಗ ಮಳೆ ಬರೋ ಥರ ಇತ್ತು, ಆದರೆ ನಮ್ಮ ತೋಟಕ್ಕೆ ಬರೋದ್ರೊಳಗೆ ಮಳೆ ಇಲ್ಲ, ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ. ತೋರಿಸ್ತೀನಿ ಗಿಡ ಇವಾಗ ಯಾವ ಥರ ಹಸಿರು ಕಲರ್ ಆಗಿದೆ ಅಂತ. ಸೊ ನೋಡಿ, ಈ ಥರ ಅಲ್ಲಲ್ಲೇ ಎಲ್ಲ ಉಕ್ಕೆ ಎಲ್ಲ ಒಡ್ಸ್ಬಿಟ್ಟಿದ್ದೀವಿ ಫುಲ್ಲು ನೀಟಾಗಿ. ಈ ಥರ ಇವಾಗ ಹಸಿರು ಬಂದಿದೆ. ಈ ನೀರು ಎಲ್ಲೆಲ್ಲಿ ನೀರಿದೆ, ನೀರಿನ ಜಾಗ ಅಲ್ಲೆಲ್ಲ ಗಿಡ ಹಸಿರಿದೆ. ಸ್ವಲ್ಪ ಇನ್ನೂ ಚೇತರಿಸ್ಕೋಬೇಕು ಗಿಡ. ಇನ್ನೂ ಆ್ಯಕ್ಚುಲಿ ಇದಾಗಿದ್ದು ಮಾರ್ಚ್ ತಿಂಗಳಲ್ವಾ, ಈಗ ಜೂನ್ ಬಂದರೆ ಜೂನ್ ಅಲ್ವಾ, ಇವಾಗ ತ್ರೀ ಮಂತ್ಸ್ ಆಯಿತು. ಈ ಥರ ಆಗಿದೆ, ಫುಲ್ಲು ಸುಟ್ಟು ಕರಕ್ಲಾಗೋಗಿತ್ತು ಗಿಡಗಳೆಲ್ಲದೂ. ಇವಾಗ ಫೈನಲಿ ಈ ಥರ ಇದೆ. ಕೆಳಗಡೆ ಇರೋದೆಲ್ಲ ಈ ಗ್ರೀನ್, ಇದು ಸ್ವಲ್ಪ ಬ್ಲ್ಯಾಕ್ ಕಲರ್ ಆಗಿದೆಯಲ್ಲ, ಒಣಗೋಗಿದೆಯಲ್ಲ ಸೋಗೆ, ಇದನ್ನೆಲ್ಲ ತೆಗೀರಿ ಅಂತ ಹೇಳಿದ್ರು. ಸೊ ಆದ್ರೆ ನನ್ನ ಹಸ್ಬೆಂಡು ಇನ್ನೊಂದು ಸ್ವಲ್ಪ ದಿನ ಇರಲಿ, ಅದಕ್ಕೆ ನೋವು ಮಾಡಬಾರ್ದು, ಮೇಲೆ ಹಸಿರು ಎಲ್ಲ ಬರಲಿ, ಆಮೇಲೆ ತೆಗಿಯೋಣ ಅಂತ ಇನ್ನೂ ನಾವು ಜಾಸ್ತಿ ತೆಗ್ದಿಲ್ಲ. ಅಲ್ಲಲ್ಲೇನೆ ನೋಡಿ ಈ ಥರ ಇದೆ ಫುಲ್ಲು ನೀಟಾಗಿ ಇವಾಗ ಕ್ಲೀನ್ ಮಾಡಿಸಿದ್ದೀವಿ. ಸೊ ಹಾಗಾಗಿ ಎಲ್ಲ ಗಿಡ ಎಲ್ಲ ಇವಾಗ ಇವಾಗ ಸ್ವಲ್ಪ ಹಸಿರು ಬರ್ತಾ ಇದೆ. ಈ ಥರ ಎಲ್ಲ ಸುಟ್ಟು ಕರಕಲು ಆಗೋಗಿತ್ತು, ಬೂದಿ ಆಗೋಗಿತ್ತು. ಸೊ ಫೈನಲಿ ಇವಾಗೆಲ್ಲ ವಾಪಸ್ ಬಂದಿದೆ ಗಿಡ. ಸೊ ಲಾಸ್ಟ್ ಟೈಮ್ ಯಾವ ಥರ ಕಾಣಿಸ್ತಾ ಇತ್ತು, ಈಗ ಯಾವ ಥರ ಆಗಿದೆ ನೋಡಿ, ಗಿಡಗಳು ಈ ಥರ ಆಗಿದೆ. ಇನ್ನೂ ಸ್ವಲ್ಪ ಚೇತರಿಸ್ಕೋಬೇಕು. ಈ ಥರ ಬ್ಲ್ಯಾಕ್ ಕಪ್ಪು ಕಪ್ಪು ಆಗಿರೋ ಇದನ್ನೆಲ್ಲ ಕಡ್ದು ತೆಗ್ದಾಕ್ಬೇಕು, ಬಟ್ ತೆಗ್ದಿಲ್ಲ ಇನ್ನೂ. ಅವಕ್ಕೆಲ್ಲ ಇವಾಗಲೇ ನೋವು ಮಾಡಬಾರ್ದು ಅಂತ ಹಾಗೆ ಸ್ವಲ್ಪ ಬಿಟ್ಟಿದ್ದೀವಿ. ಬು ಇದನ್ನೆಲ್ಲ ಕ್ಲೀನ್ ಮಾಡಿಸ್ಬಿಟ್ಟಿದ್ದೀವಿ, ಮಾಡಿದ್ದೀವಿ, ಉಕ್ಕೆ ಎಲ್ಲ ಒರೆಸಿ ರೆಡಿ ಮಾಡಿಸಿದ್ದೀವಿ. ಬುಡ ಸುತ್ತ ಯಾವುದು ಕ್ಲೀನ್ ಮಾಡೋದು ಬೇಡ, ಅದು ಸ್ವಲ್ಪ ಹಸಿಯಾಗೇ ಇರಲಿ ಅಂತ ಈ ಥರ ಇದೆ. ಫೈನಲಿ ಈ ಥರ ಆಗಿದೆ. ಈ ಇನ್ಸಿಡೆಂಟ್ ಆದಾಗ ತುಂಬ ಜನ ನನಗೆ ಮೆಸೇಜ್ ಕಳಿಸಿದ್ರಿ, ತುಂಬ ಜನ ಧೈರ್ಯವಾಗಿರಿ ಸಿಸ್ಟರ್, ಏನೂ ಆಗಲ್ಲ, ಗಿಡಗಳೆಲ್ಲ ವಾಪಸ್ ಬಂದೇ ಬರುತ್ತೆ, ಸೊ ಗಾಡ್ನ ಬಿಲೀವ್ ಮಾಡಿ, ನಿಜವಾಗ್ಲೂ ಏನೂ ಆಗಲ್ಲ, ಎಲ್ಲ ಗಿಡಗಳು ವಾಪಸ್ ಬರುತ್ತೆ ಅಂತ ತುಂಬ ಜನ ನನಗೆ ಸಪೋರ್ಟ್ ಮಾಡಿದ್ರಿ. <coughs> ಸಾರಿ, ಅದರಲ್ಲಿ ಒಂದ ಒಂದಿಬ್ರು ಮೂರು ಜನ ಮಹಾನ್ ಭಾವರು ಕಮೆಂಟ್ ಮಾಡಿದ್ರು. ಗೊತ್ತಿಲ್ಲ ಅವ್ರಿಗೆ ಯಾಕೆ ಇದನ್ನ ಹೇಳ್ಬೇಕೋ ಬೇಡವಾ ಅಂತ, ಆದ್ರೂ ಹೇಳ್ಬೇಕು ಅಂತ ಅನ್ನಿಸ್ತು. ಮಾಡ್ತಾ ಇದ್ರು. ನನ್ಗೆ ಅದ್ ನೋಡ್ ಕಮೆಂಟ್ ನೋಡಿದಾಗ ಒಂದ್ ಕ್ಷಣ ಬೇಜಾರು ಆಯ್ತು, ಇನ್ನೊಂದು ಕ್ಷಣ ನಗು ಬಂತು, ಇವ್ರು ಎಂತ ಜನ ಅಪ್ಪ ಅಂತ. ಸೊ ಅವ್ರು ಕಮೆಂಟ್ ಮಾಡ್ತಾರೆ, ಅದಿದ್ರೆ ನಾನು ಸ್ಕ್ರೀನ್ ಶಾಟ್ ತೆಗೆದು ನಿಮಗೆ ಸೈಡಲ್ಲಿ ಹಾಕಿರ್ತೀನಿ ನೋಡಿ. ಅವ್ರು ಹೇಳ್ತಾರೆ, ಬೇಕು ಅಂತ ಇವರೇನೆ ತೋಟಕ್ಕೆ ಬೆಂಕಿ ಹಾಕೊಂಡು ನಾಟಕ ಆಡ್ತಾವಳೆ ನೋಡಿ ಅಂತ ಹಾಕಿದ್ರು. ಸರ್, ಸಿಸ್ಟರ್ ಸಿಸ್ಟರು ಬ್ರದರು ಯಾರೋ ಗೊತ್ತಿಲ್ಲ, ನೀವು ನಿಮ್ಮನ್ನ ಆ ಥರ ಕರೆಯೋದಕ್ಕೂ ಆಗ್ತಾ ಇಲ್ಲ ನನಗೆ. ಯಾರಾದರೂ ಹೊಟ್ಟೆಗೆ ಅನ್ನ ತಿನ್ನೋರು ಅಂತ ಕೆಲಸ ಯಾರೂ ಮಾಡಲ್ಲ. ಯಾಕೆ ಅಂದರೆ ಭೂಮಿ ತಾಯಿನ ನಂಬೋರು ತುಂಬ ಜನ. ನಾವು ಜಾಸ್ತಿ ಭೂಮಿ ತಾಯಿಗೆ ಗೌರವ ಕೊಡ್ತೀವಿ. ಸೊ ನಾವು ಟೌನಲ್ಲಿ ಇದ್ದೀವಿ ಹಾಗಂತ ರೈತರು ಕೆಲಸ ಮಾಡಲ್ಲ ಅಂತ ಅಲ್ಲ, ಇಲ್ಲಿ ಬಂದರೆ ಇಲ್ಲೂ ಕೆಲಸ ಮಾಡ್ತೀವಿ. ತುಂಬ ಪ್ರೀತಿಯಿಂದ ಜಮೀನ ತಗೊಂಡು ಮಾಡ್ತಾ ಇದ್ದೀವಿ. ಯಾರು ಹೊಟ್ಟೆಗೆ ಅನ್ನ ತಿನ್ಕೊಂಡು ಅನ್ನ ತಿನ್ನೋ ಬಾಯಲ್ಲಿ ಅಂತ ಮಾತಾಡಲ್ಲ ಅಂತ ಕಮೆಂಟ್ ಮಾಡ್ತಿರಲ್ಲ, ನಿಮ್ಗೆ ನಾಚಿಕೆ ಆಗಬೇಕು ನಿಜವಾಗ್ಲೂ. ನಂಗೆ ಸಖತ್ ಬೇಜಾರಾಯಿತು. ನಾವು ನಾವೇನೆ ಕಷ್ಟಪಟ್ಟು ಸಣ್ಣ ಗಿಡನ ತಗೊಂಡ್ ಬಂದು ಹಾಕಿ ಬೆಳೆಸಿ ನಾವ್ ನಾವೇನೆ ಬೆಂಕಿ ಇಟ್ಕೊಳಕ್ಕಾಗತ್ತಾ? ಅದ್ರಲ್ಲಿ ಏನ್ ಸಿಗತ್ತೆ ನನಗೆ? ಸಿಂಪತಿ ಕ್ರಿಯೇಟ್ ಮಾಡ್ಕೊಳಕ್ ಹಾಕಿದೀನಿ ಅಂತ ಯಾರೋ ಒಬ್ರು ಮೆಸೇಜ್ ಕಳ್ಸಿದ್ರಿ. ನಾನು ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡು ಏನ್ ಮಾಡ್ಲಿ ಅಲ್ವಾ? ಅದರಿಂದ ಏನ್ ಯೂಸು ನನಗೆ? ಸೊ ಯಾರೋ ಒಬ್ರು ಸಿಂಪತಿ ತೋರಿಸ್ತಾರೆ ಅಂತ ನಾನು ಗಿಡಕ್ಕೆ ತೋಟಕ್ಕೆ ಬೆಂಕಿ ಹಾಕ್ಬಿಟ್ಟು ನನ್ನ ಏನೋ ಹೇಳ್ತಾರಲ್ಲ, ನನ್ನ ಮನೇನ ನಾನೇ ಹಾಳು ಮಾಡ್ಕೊಳಕ್ಕಾಗತ್ತಾ? ತುಂಬಾ ಕಷ್ಟಪಟ್ಟಿದೀವಿ ಕಣ್ರಿ ಈ ತೋಟ ಮಾಡಕ್ಕೆ. ಅದು ಮಾಡ್ದವ್ರಿಗೆ ಗೊತ್ತು ಆ ಕಷ್ಟ ಏನು ಅಂತ. ಸೊ ಆ ಕಮೆಂಟ್ ಹಾಕುವಾಗ ಸ್ವಲ್ಪ ಯೋಚನೆ ಮಾಡಿ ಕಮೆಂಟ್ ಹಾಕಿ. ಅದು ಹೇಳ್ಬೇಕು ಅನ್ನಿಸ್ತು. ತುಂಬಾ ಅಂದ್ರೆ ಅದು ಶ್ರಮದ ಪ ಇದನ್ನ ಪಟ್ಟಿರೋರಿಗೆ ಗೊತ್ತು ಅದ್ರ ಕಷ್ಟನ, ಅದ್ರದ್ದು ಯಾವ ಥರ ಇರುತ್ತೆ, ರೈತರ ಜೀವನ ಯಾವ ಥರ ಇರುತ್ತೆ, ಎಷ್ಟು ಕಷ್ಟ ಇರುತ್ತೆ ಅಂತ. ಅದು ಮಾಡೋರಿಗೆ ಮಾತ್ರ ಗೊತ್ತಿರುತ್ತೆ, ಮಾತಾಡೋರ್ಗೆ ಏನು ಮಾತಾಡ್ತಾರೆ. ಸೊ ಹೇಳ್ಬೇಕು ಅನ್ನಿಸ್ತು, ಹೇಳ್ದೆ. ಸೊ ಫೈನಲಿ ಈ ಥರ ಹಸ್ರು ನೋಡಿನೇ ತುಂಬ ದಿನ ಆಗೋಗಿತ್ತು. ಈಗ ಚೆನ್ನಾಗಿ ಮನೆ ಮುಂದೆ ಎಲ್ಲ ಮನೆ ಮುಂದೆ ಎಲ್ಲ ನಾನು ಅದ್ರದ್ದು ಕ್ಲಿಪ್ಪಿಂಗ್ ಕೂಡ ಹಾಕಿರ್ತೀನಿ ನೋಡಿ. ಎಲ್ಲ ಫುಲ್ಲು ಬೆಂದು ಕರಕಲಾಗೋಗಿತ್ತು ಮನೆಯೆಲ್ಲ. ಈ ಮನೆ ಹತ್ರ ಇರೋ ಇದೂ ಅಷ್ಟೇನೆ, ಒಂದು ಪೈಪ್ ಆಗಲಿ ಇದು ಏನು ಉಳ್ದಿರ್ಲಿಲ್ಲ. ಆಮೇಲೆ ಇನ್ನೊಂದು ನಿಮಗೆ ತೋರಿಸ್ಲೇಬೇಕು ಇದನ್ನ, ನೆಲ್ಲಿಕಾಯಿ ಗಿಡ. ನೆಲ್ಲಿಕಾಯಿ ಗಿಡ ಫುಲ್ಲು ಸುಟ್ಟೋಗಿತ್ತು. ಇವತ್ತು ನೆಲ್ಲಿಕಾಯಿ ಬಿಟ್ಟಿದೆ. ನೆಲ್ಲಿಕಾಯಿ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ಬಿಟ್ಟಿದೆ. ಇನ್ನೂ ಸ್ವಲ್ಪ ಈಚು ಇವಾಗ ಇವಾಗ ಆಗ್ತಾ ಇದೆ. ಫುಲ್ ಖುಷಿ ಆಗತ್ತೆ. ತುಂಬ ಕಷ್ಟಪಟ್ಟು ಮಾಡಿದ್ನ ಅಟ್ಲೀಸ್ಟ್ ದೇವರು ನಮಗೆ ಮೋಸ ಮಾಡಲಿಲ್ಲ, ವಾಪಸ್ ಕೊಟ್ಟರು ಅಂತ. ಇವಾಗ ಎಲ್ಲ ಕಡೆ ಹಸಿರು ಬಂದಿದೆ. ಹಸಿರಿದ್ದಾಗಲೇ ನೋಡೋಕೆ ಚೆನ್ನಾಗಿರುತ್ತಲ್ವಾ? ಸೊ ಹಾಗಾಗಿ ಇವತ್ತು ಲಾಸ್ಟ್ ವೀಕೇ ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡಿಗೆ, ತುಂಬ ಜನ ಮೆಸೇಜ್ ಕಳಿಸ್ತಾ ಇದ್ದಾರೆ, ಏನಾಯಿತು ಏನಾಯಿತು ತೋರಿಸಿ ಸಿಸ್ಟರ್, ತೋರಿಸಿ ಮೇಡಮ್ ಅಂತ ಕೇಳ್ತಾ ಇದ್ದಾರೆ ಅಂತ. ಸೊ ನನ್ನ ಹಸ್ಬೆಂಡ್ ಹೇಳ್ತಾ ಇದ್ರು ತೋರಿಸು ವಿಡಿಯೋ ಮಾಡು ಅಂತ. ನನಗೆ ಟೈಮು ಇರಲಿಲ್ಲ. ಆಮೇಲೆ ಸೊ ಮುಂದಿನ ವಾರ ತೋರಿಸ್ತೀನಿ, ಅದಕ್ಕೋಸ್ಕರ ಅನ್ಕಂಡೆ ಹೋಗೋಣ ಅಂತ ರೆಡಿಯಾಗಿ ಬಂದು ಮತ್ತು ಇಲ್ಲಿಗೆ ಬಂದಮೇಲೆ ಇದನ್ನೆಲ್ಲ ತೊಗೊಂಬರ್ಬೇಕು. ವಿಡಿಯೋ ಮಾಡಬೇಕು ಅಂದರೆ ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೊಂಡು ಬರಬೇಕು, ಹಾಗೆ ಸುಮ್ಮನೆ ಬರೋದಕ್ಕೆ ಬಂದು ವಿಡಿಯೋ ಮಾಡೋಕ್ಕಾಗಲ್ವಲ್ಲ. ಹಂಗಾಗಿ ನೆಕ್ಸ್ಟ್ ವೀಕ್ ತೋರಿಸ್ತೀನಿ ಅಂತ ಹೇಳಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಹಣ್ಣಿನ ಗಿಡನೂ ತೋರಿಸ್ತೀನಿ ಬನ್ನಿ. ಲಾಸ್ಟ್ ಟೈಮ್ ವಿಡಿಯೋ ಮಾಡುವಾಗ ನಾನು ಇಲ್ಲಿ ನಿಂತ್ಕೊಂಡು ಹತ್ತಿದ್ದೆ. ಸೊ ಇವಾಗ ಅಳಲ್ಲ, ಯಾಕೆ ಅಂದರೆ ನಿಮ್ಮಂಥರ ಸಾವಿರಾರು ಜನದ ಬ್ಲೆಸ್ಸಿಂಗ್ಸು ನನಗೆ ಸಿಕ್ಕಿದೆ, ದೇವರ ಆಶೀರ್ವಾದ ಸಿಕ್ಕಿ ಎಲ್ಲ ಚೆನ್ನಾಗಿ ಗಿಡ ಬಂದಿದೆ. ಸೊ ತುಂಬ ಜನ ಕೇಳ್ತಾ ಇದ್ರಿ ಎಷ್ಟು ಗಿಡ ಸುಟ್ಟೋಯ್ತು ಅಂತ. ಒಂದು ಎಪ್ಪತ್ತೆಂಬತ್ತು ಗಿಡ ಸುಟ್ಟೋಗಿತ್ತು. ಅದರಲ್ಲಿ ಒಂದು ಮಿನಿಮಮ್ ಒಂದು ಹತ್ತು ಗಿಡ ಮಾತ್ರ ಹೋಗಿದೆ. ಅಂದರೆ ಹೆವಿ ಯಾವ್ದು ಸುಟ್ಟೋಗಿತ್ತು, ತುಂಬ ಸುಟ್ಟೋಗಿರೋ ಗಿಡ ಮಾತ್ರ ಹೋಗಿದೆ. ಇನ್ನು ಆಲ್ಮೋಸ್ಟು ಎಲ್ಲದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ವಿ, ದೇವ್ರ ದಯೆಯಿಂದ ಎಲ್ಲ ಉಳ್ಕೊಂಡಿದೆ, ಎಲ್ಲ ಚಿಗುರ್ತಾ ಇದೆ ಇವಾಗೆಲ್ಲ. ಇದು ಏನಂತಾರೆ, ಅದೆಲ್ಲ ಮುಂದೆ ತುದಿ ಎಲ್ಲ ಚೆನ್ನಾಗಿ ಗ್ರೀನಾಗಿ ಹಸ್ರಾಗಿ ಬಂದಿದೆ. ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಬೆಳ್ಕೊಳ್ತಾ ಇದೆ. ನಾವು ತುಂಬ ಕಷ್ಟಪಟ್ವಿ. ನೀರು ಅಂದರೆ ಪ್ರತಿ ವಾರ ಬಂದು ಬಂದು ನೋಡ್ಕೊಳ್ಳೋದು, ಆಮೇಲೆ ಆ ಗುಣಿ ಸುತ್ತ ಎಲ್ಲ ಗುಣಿ ಮಾಡೋದು, ನಾನು ನನ್ನ ಮಕ್ಕಳು ನನ್ನ ಹಸ್ಬೆಂಡು ಎಲ್ಲರೂ ಕಷ್ಟಪಟ್ಟಿದ್ದೀವಿ, ಇಲ್ಲ ಅಂತಲ್ಲ. ಸೊ ತುಂಬ ಜನ ಕಮೆಂಟು ಮಾಡ್ತಾರೆ, ಬರೀ ಶೋಕಿಗೋಸ್ಕರ ಜಮೀನು ತಗೊಂಡಿದ್ದೀರಾ ಅಂತ. ಇಲ್ಲ, ಶೋಕಿಗೋಸ್ಕರ ಅಂತ ಅಲ್ಲ, ತುಂಬ ಪ್ರೀತಿಯಿಂದನೂ ಜಮೀನು ತೊಗೊಂಡಿದ್ದೀವಿ, ಅದನ್ನು ಇಲ್ಲಿ ಬಂದಾಗ ಮಾಡ್ತೀವಿ. ಸೊ ಈಗ ಯಾಕೆಂದರೆ ಯಾವಾಗಲೂ ರೆಡಿಯಾಗೇ ಇರ್ತೀವಿ ಅಂತಲ್ಲ, ರೆಡಿ ಆಗೋದು ನಂಗೆ ಇಷ್ಟ, ನಾನು ರೆಡಿಯಾಗಿರ್ತೀನಿ. ಇಲ್ಲಿಗೆ ಬಂದಾಗ ಇಲ್ಲಿ ಯಾವ ಥರ ಕೆಲಸ ಮಾಡಬೇಕು ಆ ಥರ ಮಾಡೇ ಮಾಡ್ತೀನಿ. ಸೊ ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಾನು ಏನೆಲ್ಲ ಕೆಲಸ ಮಾಡ್ತೀನಿ ಅಂತ. ಬರೀ ವಿಡಿಯೋ ಮಾಡ್ಕೊಂಡು ಬರೀ ಮಾತಾಡ್ಕೊಂಡಿರ್ತಾರೆ ಅಂತ ಒಂದಷ್ಟು ಜನ ಕಮೆಂಟ್ ಮಾಡ್ತಾರೆ. ಬರೀ ವಿಡಿಯೋ ಮಾಡ್ಕೊಂಡು ಕ ಮಾತಾಡ್ಕೊಂಡಿರೋದಲ್ಲ, ಇಲ್ಲಿ ಬಂದಾಗ ಜಮೀನಲ್ಲಿ ಏನೇನು ಕೆಲಸ ಮಾಡಬೇಕು ಅದನ್ನು ಕೂಡ ಮಾಡೋಕ್ಕೂ ಗೊತ್ತು, ಮಾಡೂ ಇದ್ದೀನಿ. ಆಲ್ಮೋಸ್ಟ್ ಹಣ್ಣಿನ ಗಿಡ ಸುಮಾರೆಲ್ಲ ಹೋದೋ, ಅಂದ್ರೆ ಯಾವುದು ಜಾಸ್ತಿ ಹೆವಿಯಾಗಿ ಸುಟ್ಟೋಗಿತ್ತು ಆ ಥರದ್ದೆಲ್ಲ ಹೋಯ್ತು. ಇದು ನುಗ್ಗೆ ಗಿಡ, ನುಗ್ಗೆ ಗಿಡ ಸ್ವಲ್ಪ ಉದ್ದ ಆಗಿತ್ತು ಅಂತ ನನ್ನ ಹಸ್ಬೆಂಡ್ ಮೇಲ್ಗಡೆ ತುದಿನ ಕಟ್ ಮಾಡಿದ್ದಾರೆ, ಇದು ಬಂತು. ಆಮೇಲೆ ಸುಮಾರು ಗಿಡ ಬಂದಿದೆ, ಎಲ್ಲ ಉಕ್ಕೆ ಹೊಡೆದು ಇಲ್ಲಿ ಫುಲ್ಲು ಗಿಡ ಬೆಳೆದ್ಬಿಟ್ಟಿತ್ತು. ಹಂಗಾಗಿ ಇದನ್ನೆಲ್ಲ ಕಟ್ ಮಾಡಿ ತೆಗ್ಸಿ ತೆಗೆದ್ವಿ. ಫೈನಲಿ ಇದೇನಿದು ಸೀತಾಫಲ, ಸೀತಾಫಲ ಇದು ಸುಟ್ಟೋಗಿತ್ತು, ನಮ್ಮ ಪುಣ್ಯಕ್ಕೆ ಮೇಲೆಲ್ಲ ಚಿಗುರಿ ಚೆನ್ನಾಗಿ ಬಂತು. ಒಂದು ಸೀತಾಫಲನೂ ಬಿಟ್ಬಿಟ್ಟಿದೆ. ನೆಕ್ಸ್ಟ್ ಇನ್ಯಾವುದು, ಇದು ಚರಿ ಚರಿ ಗಿಡ. ಸೊ ಇದು ಉಳ್ಕಂತು. ಆಮೇಲೆ ಸುಮಾರು ನಿಂಬೆ ಗಿಡ, ಇದ್ರದ್ದು ಗಿಡಗಳು, ಆಪಲ್ ಗಿಡ ಎಲ್ಲ ಹೋಯ್ತು. ತುಂಬಾ ಹಣ್ಣಿನ ಗಿಡಗಳು ಜಾಸ್ತಿ ಸುಟ್ಟೋಗಿದ್ದಂದ್ರೆ ಅಂದ್ರೆ ಅವು ಚಿಕ್ಕ ಚಿಕ್ಕವಲ್ವಾ, ಸೊ ಹಾಗಾಗಿ ಅವು ಬೇಗ ಸುಟ್ಟೋದು. ಇದು ಮಾವಿನ ಗಿಡ. ಆ್ಯಕ್ಚುಲಿ ಮಾವಿನ ಗಿಡ ಅಂತೂ ಚೆನ್ನಾಗಿ ಬಂತು. ಇದಕ್ಕೆ ಒಂದಷ್ಟು ಆರೈಕೆ ಮಾಡಿದ್ರು ನನ್ನ ಹಸ್ಬೆಂಡು. ಮಾವಿನ ಹಣ್ಣು ಬಿಟ್ಟಿದೆ. ಒಂದ ಲಾಸ್ಟ್ ವಾರ, ಹೋದ ವಾರ ಬಂದಿದ್ದಾಗ ಒಂದು ಎಂಟು ಹಣ್ಣು ಸಿಕ್ಕಿತ್ತು. ಇನ್ನ ಎರಡು ಹಣ್ಣಾಗಿತ್ತು ಅದು ಚೆನ್ನಾಗಿ. ಇನ್ನ ಒಂದು ಇವಾಗ ಈ ಕಡೆ ಒಂದು, ಆ ಕಡೆ ಒಂದು, ಇನ್ನು ಎರಡು ಕಾಯಿ ಇದೆ. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಬಿಡುತ್ತೆ. ಇವಾಗ ಸ್ವಲ್ಪ ಇದೆ. ಆಮೇಲೆ ಅದೊಂದು ಮಾವಿನ ಗಿಡ. ಸೊ ಇಲ್ಲೊಂದು ನಾನು ಸೀಬೆ ಗಿಡ ನಿಮಗೆ ತೋರಿಸಿದ್ದೆ, ಯಾವ ಥರ ಸುಟ್ಟೋಗಿತ್ತದು ಅಂದರೆ ಅಪ್ಪ ಅದು ನೋಡೋಕ್ಕೇ ಭಯಂಕರ ಆ ಥರ ಅನಿಸ್ತಿತ್ತು. ಬಟ್ ಉಳ್ಕಂತು, ಉಳ್ಕೊಂಡು ಇವಾಗ ಸೀಬೆಕಾಯಿನೂ ಬಿಟ್ಬಿಟ್ಟಿದೆ. ಇದು ಸಖತ್ ದಪ್ಪ ಸೀಬೆ ಹಣ್ಣು ಬಿಡುತ್ತೆ. ಇದು ಪಾರಮ್ ಅಂತ ತಂದಾಕಿರೋದು. ಸೊ ಇದು ಉಳ್ಕಂತು.
ಎಲ್ಲ ಸುಟ್ಟೋಗಿತ್ತಲ್ಲ, ಮತ್ತೆ ಎಲ್ಲ ಹೊಸ ಪೈಪ್ನ ಕನೆಕ್ಷನ್ ಕೊಟ್ಟು ಸೊ ಎಲ್ಲ ಹೊಸದಾಗಿ ಹಾಕಿದ್ದಾಯಿತು. ಒಂದು ಪೈಪು ಉಳಿದಿರಲಿಲ್ಲ, ಎಲ್ಲ ಫುಲ್ಲು ಸುಟ್ಟೋಗಿತ್ತು. ಇವಾಗ ಈ ಥರ ಕನೆಕ್ಷನ್ ಬೇರೆ ಹೊಸ ಪೈಪೇ ಹಾಕಿದ್ವಿ. ಹಾಕಿ ಈ ಥರ ಎಲ್ಲ ಗಿಡ ಗಿಡಕ್ಕೂ ಈ ಥರ ಡ್ರಿಪ್ ಮಾಡಿದ್ದಾರೆ. ಸೊ ಈ ಥರ ಕಾಣಿಸ್ತಾ ಇದೆ ನಮ್ಮ ಹಣ್ಣಿನ ಗಿಡಗಳು ಹಾಕಿರೋ ಕಡೆ. ಒಂದೊಂದು ಗಿಡದ ಹತ್ರನೂ ಈ ಥರ ಹಾಕಿದ್ದಾರೆ. ಸೊ ಇದು ಎಷ್ಟು ನೀರು ಬೇಕೋ ಅಷ್ಟು ನೀರು ಮಾತ್ರ ಹೋಗುತ್ತೆ. ಜಾಸ್ತಿ ಹೆವಿ ಬೇಕು ಅಂದರೆ ಇದರಲ್ಲೇ ಈ ಥರ ತಿರುಗಿಸೋದು ಬೇಕು ಅಂದರೆ, ಇಲ್ಲ ಕಮ್ಮಿ ಹೋಗಲಿ ಅಂದರೆ ಕಮ್ಮಿ ಈ ಥರ ಇರುತ್ತೆ. ಈ ಥರದ್ದು ಒಂಥರ ಸ್ಪ್ರಿಂಕ್ಲರ್ ಥರ ಈ ಥರ ಇದೆ. ಎಲ್ಲ ಗಿಡಕ್ಕೂ ಆಲ್ಮೋಸ್ಟ್ ಇದೇ ಥರ.
ಸೊ ನನಗೆ ನನ್ಗೆ ಬ್ಯಾಡ್ ಕಮೆಂಟಿಗಿನ್ನ ಗುಡ್ ಕಮೆಂಟ್ ಮಾಡಿರೋರ ಬಗ್ಗೆ ನನಗೆ ಹೇಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ಯಾಕೆ ಗೊತ್ತಾ, ನಾನು ಯಾರೋ ನೀವು ಯಾರೋ, ಆದರೆ ಒಂದು ಮಾನವೀಯತೆಯಿಂದ ನನಗೋಸ್ಕರ ಎಷ್ಟೊಂದು ಜನ ಪ್ರೇ ಮಾಡಿದ್ದೀರಾ, ಎಷ್ಟೊಂದು ಜನ ನನಗೆ ಬ್ಲೆಸ್ಸಿಂಗ್, ಅಳ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ, ನೀವು ಅಳೋದನ್ನ ನೋಡೋಕ್ಕಾಗಲ್ಲ, ನಿಮ್ಮ ಬದಲಾಗಿ ನಾನು ದೇವ್ರಿಗೆ ಹರಕೆ ಕಟ್ಟಿರ್ತೀನಿ, ನಿಮ್ದೆಲ್ಲ ಗಿಡ ವಾಪಸ್ ಬಂದೇ ಬರುತ್ತೆ ಅಂತ ಒಂದಷ್ಟು ಜನ ಸಜೆಷನ್ ಕೊಟ್ಟಿದ್ದೀರಾ. ಇನ್ನೊಂದಷ್ಟು ಜನ ಗಂಜಲಾನ ಹುಯ್ರಿ, ಆಮೇಲೆ ಬುಡ ಸುತ್ತ ನೀರು ಕಟ್ಟೋ ಪ್ರಯತ್ನ ಮಾಡಿ, ಅದೇನೇನೋ ಲಿಕ್ವಿಡ್ದೆಲ್ಲ ಒಂದಷ್ಟು ಇದನ್ನ ಕಳಿಸಿದ್ರು, ಇದನ್ನ ಹಾಕಿ ಏನೂ ಆಗಲ್ಲ, ಗಿಡ ವಾಪಸ್ ಬರುತ್ತೆ ವಾಪಸ್ ಬರುತ್ತೆ ಅಂತ ಒಂದಷ್ಟು ಜನ ನನಗೆ ಸಪೋರ್ಟಿವ್ ಆಗಿ ನಿಂತು ಸಪೋರ್ಟಾಗಿ ಮಾತಾಡಿ ನನಗೆ ಸಮಾಧಾನ ಆಗೋ ಥರ ನಿಮ್ಮ ಕಮೆಂಟ್ಗಳನ್ನ ಓದ್ತಾ ಇದ್ದೆ ನಾನು. ಪ್ರತಿಯೊಬ್ಬರು ಕಮೆಂಟ್ನು ಓದಿದ್ದೀನಿ, ಪ್ರತಿಯೊಬ್ಬರಿಗೂ ನಾನು ರಿಪ್ಲೈ ಮಾಡಿದ್ದೀನಿ. ಸುಮಾರು ಒಂದು ಸಾವಿರಾರು ಜನ ನನಗೆ ಕಮೆಂಟ್ ಮಾಡಿದರು.
ನನ್ನ ಇದ್ರದ್ದು ಸುಟ್ಟೋಗಿರೋ ವಿಡಿಯೋ ಹಾಕಿದಾಗ ನಂಗೆ ಸಖತ್ ಖುಷಿ ಆಗೋದೇನು ಗೊತ್ತಾ, ನಾನು ಇವತ್ತಿಗೂ ಒಂದೊಂದ್ಸತಿ ತುಂಬ ಬೇಜಾರಲ್ಲಿದ್ದಾಗ ಆ ಕಮೆಂಟ್ ಎಲ್ಲ ಓದ್ತಾ ಇರ್ತೀನಿ. ಯಾರೋ ಏನೋ ನನಗೋಸ್ಕರ ಇಷ್ಟು ಪ್ರೀತಿ ಕೊಡ್ತಾರಲ್ಲ, ನಿಮ್ಮೆಲ್ಲರಿಗೂ ಯಾವುದೋ ಒಂದೋ ಎರಡೋ ಬ್ಯಾಡ್ ಕಮೆಂಟ್ ಮಾಡೋ ಬಗ್ಗೆ ಯಾಕೆ ಅಷ್ಟು ತಲೆ ಕೆಡಿಸ್ಕೊಳ್ಬೇಕಲ್ವ. ಗುಡ್ ಕಮೆಂಟ್ ಮಾಡೋರಿಗೆ ನಾನು ನನ್ನ ಮನಸ್ಫೂರ್ತಿಯಾಗಿ ಬಾಟಮ್ ಆಫ್ my heart ನಾನು ಎಲ್ಲರಿಗೂ ಚಿರಋಣಿಯಾಗಿರ್ತೀನಿ. ನನ್ನ ಜೀವ ಇರೋವರೆಗೂ ನಿಮ್ಮನ್ನೆಲ್ಲ ನೆನೆಸ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ ಅಂತಲೂ ಕೇಳ್ಕೊಳ್ತೀನಿ. ಇವತ್ತಿನ ಕಾಲದಲ್ಲಿ ಒಂದು ಎಕರೆ ಜಮೀನು ತಗೊಳಕ್ಕೂ ತುಂಬ ಕಷ್ಟ ಇದೆ, ಜಮೀನೇ ಸಿಗ್ತಾ ಇಲ್ಲ. ಅಂಥದ್ರಲ್ಲಿ ಇರೋದನ್ನ ಕಳ್ಕೊಳ್ಳೋದು ಎಷ್ಟು ಇದು ಹೇಳಿ, ಎಷ್ಟು ಬೇಗ. ಇವತ್ತು ಮಾರ್ತೀವಿ ಅಂದರೆ ನಾಳೆ ಬೆಳಿಗ್ಗೆಗೆ ಸೇಲ್ ಆಗಿರುತ್ತೆ. ತಗೊಳಕ್ಕೇನು ಸುತ್ತ ಮುತ್ತ ಇರೋರೆಲ್ಲ ಹಂಗೆ ಬಕ ಪಕ್ಷಿಗಳ ಥರ ಕಾಯ್ತಾ ಕೂತಿದ್ದಾರೆ, ಯಾವಾಗ ಕೊಡ್ತಾರಪ್ಪ ಇವರು, ಇವರು ಇಲ್ಲಿಂದ ಯಾವಾಗ ಕೊಟ್ಟು ನಮಗೆ ಕೊಟ್ಟು ಹೋಗ್ತಾರೋ ಅಂತ. ಹಂಗೆ ಕೊಡೋಂಗಿದ್ದಿದ್ರೆ ಯಾವತ್ತೋ ಕೊಡ್ತಾ ಇದ್ವಿ. ಸೊ ಇದನ್ನೆಲ್ಲ ಮಾರೋ ಸೀನೇ ಇಲ್ಲ. ಇದರಲ್ಲಿ ಒಂದು ಕನಸಿದೆ ನನ್ನ ಹಸ್ಬೆಂಡ್ದು, ಇದನ್ನ ಮಾಡಬೇಕು, ಈ ಥರ ಮಾಡಬೇಕು, ಆ ಥರ ಮಾಡಬೇಕು ಅಂತ ಅವ್ರ ಡ್ರೀಮ್ಸ್ ಇದೆ. ಸೊ ಈ ಜಮೀನಿಗೋಸ್ಕರನೇ ಬೆಂಗಳೂರನ್ನ ಬಿಟ್ಟು ನಾವು ಇಲ್ಲಿ ಬಂದಿದ್ದೀವಿ. ಸೊ ಮಾಡ್ತೀವಿ, ಏನಾದ್ರು ಕಷ್ಟ ಆಗಲಿ ಮಾಡ್ತೀವಿ, ಮಾಡೋಕ್ಕೆ ಅಂತಲೇ ಸಪೋರ್ಟಿವ್ ಆಗಿ ನಿಂತಿದ್ದೀವಿ. ಸೊ ಮಾಡ್ತೀವಿ, ಆದರೆ ಮಾರೋ ಮಾತಿಲ್ಲ. ಅಂದರೆ ಇದಕ್ಕೆ ಬರೀ ದುಡ್ಡಿಗೆ ಮಾತ್ರ ಅಲ್ಲ, ಇದರಲ್ಲಿ ಒಂದಷ್ಟು ಜನರ ಖುಷಿ ಇದೆ, ಒಂದಷ್ಟು ಜನರ ಭಾವನೆಗಳಿದೆ. ಸೊ ಇದು ನನ್ನ ಭಾವನ ಕನಸಾಗಿತ್ತು. ಸೊ ಅದನ್ನ ಇನ್ನೊಂದು ದಿವಸ ಹೇಳ್ತೀನಿ ನಿಮ್ಗೆ ಯಾವಾಗಲಾದರೂ ಫ್ರೀ ಆದಾಗ ಅವ್ರು ಯಾರು ಅಂತ. ಸೊ ಅವರಿಲ್ಲ ಈಗ, ಆದರೂ ಅವರ ನೆನಪುಗಳಿದ್ರ ಜೊತೆ ಇದೆ. ಇಲ್ಲಿ ಒಂದು ತೋಟ ಮಾಡಬೇಕು, ಆ ತೋಟದ ಕೆಳಗಡೆ ಕೂತ್ಕೊಂಡು ಎಳ್ನೀರು ಕುಡಿಬೇಕು ಅಂತ ಒಂದಷ್ಟು ಕನಸು ಕಟ್ಟಿದ್ರು. ಅಂಥವ್ರ ಕನಸುಗಳನ್ನ ಮುರಿದು ನಾವು ಮಾರ್ಬಿಟ್ಟು ಹೋಗೋದು ಎಷ್ಟು ನ್ಯಾಯ ಹೇಳಿ. ಸೊ ಹಾಗಾಗಿ ಇದನ್ನು ಮಾಡ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರ ಪ್ರೀತಿ, ಬ್ಲೆಸ್ಸಿಂಗ್ಸು. ಸೊ ನಮ್ಮ ಅಕ್ಕಪಕ್ಕದಲ್ಲಿರೋರು ಸಪೋರ್ಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ದೇವರಿದ್ದಾರೆ ನಮ್ಮ ಜೊತೆ. ಆಮೇಲೆ ಇನ್ನೊಂದಷ್ಟು ಜನ ತುಂಬ ಜನ ಸಜೆಷನ್ನ ಕೊಟ್ಟರು. ಸೊ ಏನೇನೆಲ್ಲ ಕೆಮಿಕಲ್ ಹಾಕಬೇಕು ಅದು ಗಿಡನ ಉಳಿಸ್ಕೊಳ್ಳೋಕ್ಕೆ, ಗಂಜಲ ಹುಯ್ರಿ, ಆಮೇಲೆ ಸುತ್ತ ಬುಡನ ಯಾವಾಗಲೂ ಹಸಿಯಾಗಿಡೋದಕ್ಕೆ ಪ್ರಯತ್ನ ಮಾಡಿ, ಆಮೇಲೆ ಇದು ಏನು ಭತ್ತದ್ದು ಹುಲ್ಲು ಅದನ್ನು ಸುತ್ತ ಹಾಕಿ ಅದ್ರ ಮೇಲೆ ನೀರನ್ನ ಸ್ಪ್ರೇ ಮಾಡಿ, ಅದು ಶೀತಾಂಶ ಬಿಟ್ಕೊಡ್ದೇನೆ ಭೂಮಿಗೆ ಅದು ಗಿಡ ಒಣಗ್ದಂಗೆ ನೋಡ್ಕೊಳ್ಳುತ್ತೆ ಅಂತ. ಆಮೇಲೆ ಇನ್ನೊಂದಷ್ಟು ಜನ ಇದರಲ್ಲಿ ಅರಣ್ಯ ಇಲಾಖೆಯಲ್ಲಿದ್ದೀವಿ, ನಿಮ್ಗೇನಾದರೂ ಎಲ್ಪ್ ಬೇಕಂದರೆ ಕೇಳಿ ಅಂತ ಎಲ್ಲ ಕಳಿಸಿದ್ರು. ತುಂಬ ಜನ ನನಗೆ ತುಂಬ ರೀತಿಯ ಸಪೋರ್ಟಿವ್ ಆಗಿ ನಿಂತರು. ತುಂಬ ಜನ ಅವ್ರಿಗೆ ಗೊತ್ತಿರೋ ಒಂದಷ್ಟು ಟಿಪ್ಸ್ಗಳನ್ನೆಲ್ಲ ನಮ್ಮ ಜೊತೆ ಶೇರ್ ಮಾಡಿದರು. ಸೊ ಅವರೆಲ್ಲರಿಗೂ thank you so much. ಅವರೆಲ್ಲ ಹೇಳಿದ ಟಿಪ್ಸ್ಗಳ್ನು ಫಾಲೋ ಮಾಡಿದ್ದಕ್ಕೆ ನಮ್ಮ ಗಿಡ ಉಳೀತು ಅಂತ ಅಂದ್ಕೊಳ್ತೀನಿ. ನಾವೂ ತುಂಬ ಕಷ್ಟಪಟ್ವಿ. ಸೊ ಯಾಕೆ ಅಂದರೆ ಮಾರ್ಚಲ್ಲಿ ನಮ್ಮದು ಈ ಥರ ಇನ್ಸಿಡೆಂಟ್ ಆಗಿದ್ದು. ಈ ಇನ್ಸಿಡೆಂಟ್ ಆಗಿ
ಕರೆಕ್ಟು ಬೇಸಿಗೆ ಟೈಮ್ ಸ್ಟಾರ್ಟ್ ಆಗೋ ಟೈಮಲ್ಲೇ ಅಲ್ವಾ, ಏಪ್ರಿಲ್ ಮೇ ಜೂನ್, ಇವತ್ತು ಜೂನು ತಿಂಗಳು, ಈಗ ಮೂರುವರೆ ತಿಂಗಳಾಯಿತು. ಸೊ ಮೂರು ತಿಂಗಳಾಯಿತು ಅಂದ್ಕೊಳ್ಳಿ. ಎಸ್, ಮೂರು ತಿಂಗಳಿಗೆ ಎಷ್ಟೆಲ್ಲ ಗಿಡಕ್ಕೆ ಪ್ರತಿ ಟೈಮು ಬಂದು ನೀರು ಹಾಕೋದು, ನೋಡ್ಕೊಳ್ಳೋದು, ಆಮೇಲೆ ಅದಕ್ಕೆ ಯಾರ್ಯಾರು ಏನೇನು ಹೇಳ್ತಾರೆ ಆ ಸಜೆಷನ್ ಎಲ್ಲ ಫಾಲೋ ಮಾಡೋದು. ಅಬ್ಬಾ, ಒಂಥರ ಸ್ಟ್ರಗಲ್ ಮಾಡಿದ್ವಿ ಒಂದು ತ್ರೀ ಮಂತ್ಸು. ಸೊ ಇವತ್ತು ಖುಷಿ ಆಗುತ್ತೆ ಇದ್ರೊಳಗಡೆ ಬಂದಾಗ, ಎಲ್ಲ ಗಿಡಗಳು ಚಿಗುರುತ್ತಾ ಇದೆ. ಎಲ್ಲ ಗಿಡಗಳು ನೋಡಿದಾಗ ಹಸಿರು ಬಂದಿದೆಯಲ್ಲ, ಫುಲ್ಲು ಕರಿ ಮಸಿ, ಎಲ್ಲಿ ನೋಡಿದ್ರು ಕರಿ ಮಸಿ ಒಳಗಡೆ ಕಾಲಿಡ್ತಾ ಇದ್ವಿ, ಕಾಲಿಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಈಗ ಹಸಿರು ಗಿಡದ ಮೇಲೆ ನಿಂತ್ಕೊಳ್ಳೋಕೆ ಒಂಥರ ಸಖತ್ ಖುಷಿ ಆಗತ್ತೆ.
ಓಕೆ ಫ್ರೆಂಡ್ಸ್, ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನಗೆ ಕಮೆಂಟ್ ಮಾಡ್ತಾ ಇರ್ತೀರಾ, ಬ್ಲೆಸ್ಸಿಂಗ್ಸ್ ಕಳಿಸ್ತಾ ಇರ್ತೀರಾ, ನಿಮ್ಮೆಲ್ಲರಿಗೂ bottom of my heart thank you so much once again ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ ಅಂತ ಹೇಳ್ತಾ ನಮಸ್ಕಾರ. Love you all.